ಉತ್ತರ ಪ್ರದೇಶದ ಮುಸ್ಲಿಂ ರಾಜಕೀಯದ ಮುಖ ಅಂತ ಪರಿಗಣಿಸಲಾಗಿರುವ ಅಝಂ ಖಾನ್ ಜೈಲಿನಿಂದ ಬಿಡುಗಡೆಯಾಗಿರುವ ಬೆನ್ನಲ್ಲೇ ಯುಪಿ ರಾಜಕೀಯದಲ್ಲಿ ಕುತೂಹಲ ಮೂಡಿದೆ. ಈಗ ಅವರ ಬಿಡುಗಡೆ ನಂತರ ಉತ್ತರ ಪ್ರದೇಶದಲ್ಲಿ ರಾಜಕೀಯ ಸಮೀಕರಣಗಳು ಬದಲಾಗತ್ತಾ ಅನ್ನೋ ಪ್ರಶ್ನೆ ಎದ್ದಿದೆ. ಅವರು ಸಮಾಜವಾದಿ ಪಕ್ಷದಲ್ಲೇ ಇರ್ತಾರಾ ಅಥವಾ ಪಕ್ಷವನ್ನ ಬದಲಿಸ್ತಾರಾ ಅನ್ನೋ ಮತ್ತೊಂದು ಪ್ರಶ್ನೆಯನ್ನು ಮುಖ್ಯವಾಗಿದೆ. ಸುಮಾರು 2 ವರ್ಷಗಳ ಜೈಲುವಾಸದ ನಂತರ ಸಮಾಜವಾದಿ ಪಕ್ಷದ ನಾಯಕ ಮಾಜಿ ಸಂಸದ ಅಝಂ ಖಾನ್ ಉತ್ತರ ಪ್ರದೇಶದ ಸೀತಾಪುರ ಜೈಲಿನಿಂದ ಬಿಡುಗಡೆಯಾಗಿದ್ದಾರೆ. ಮಂಗಳವಾರ ಜೈಲಿನಿಂದ ಹೊರಬಂದವರೇ ಅವರು ತಮ್ಮ ಕಾರನ್ನೇರಿ ರಾಂಪುರಕ್ಕೆ ತೆರಳಿದ್ದಾರೆ. ಅವರ ಇಬ್ಬರು ಪುತ್ರರಾದ ಅದೀಬ್ ಮತ್ತು ಅಬ್ದುಲ್ಲಾ ಅಜಂ ಈ ವೇಳೆ ಇದ್ರು. ಕಳೆದ ವಾರ ಅಝಂ ಖಾನ್ ಅವರಿಗೆ ಜಾಮೀನು ನೀಡಲಾಯಿತು. ಆದರೆ ಕಾನೂನು ಪ್ರಕ್ರಿಯೆ ಸ್ವಲ್ಪ ಸಮಯ ತೆಗೆದುಕೊಳ್ತು. ಅಝಂ ಖಾನ್ ರಾಂಪುರಕ್ಕೆ ತೆರಳುವ ಮೊದಲು ಸುಮಾರು 300ರಿಂದ 400 ಬೆಂಬಲಿಗರು ಸೀತಾಪುರ ಜೈಲಿನ ಹೊರಗೆ ಜಮಾಯಿಸಿದ್ರು. ಪೊಲೀಸರು ಸೆಕ್ಷನ್ 144 ಅನ್ನು ವಿಧಿಸಿದ್ರು ಮತ್ತು ಭಾರೀ ಪೊಲೀಸ್ ಭದ್ರತೆ ಇತ್ತು. ಅಝಂ ಖಾನ್ ಈಗ 2 ವರ್ಷಗಳಿಂದ ಜೈಲಿನಲ್ಲಿದ್ರು. ಅದಕ್ಕೂ ಮೊದಲು ಅವರು ಸುಮಾರು 2.5-3 ವರ್ಷಗಳನ್ನ ಕಳೆದಿದ್ದಾರೆ. ಅವರು 104 ಪ್ರಕರಣಗಳನ್ನ ಎದುರಿಸುತ್ತಿದ್ದಾರೆ. ಸೆಪ್ಟೆಂಬರ್ 20ರಂದು ರಾಂಪುರ ನ್ಯಾಯಾಲಯ ಅವರ ಬಿಡುಗಡೆಗೆ ದಾರಿ ಮಾಡಿಕೊಟ್ಟಿತ್ತು. ಅಝಂ ಖಾನ್ ಇನ್ನೂ ಜಾಮೀನು ಪಡೆಯದ ಕೊನೆಯ ಪ್ರಕರಣ ಇದಾಗಿತ್ತು. ಅವರು ಇತರ ಎಲ್ಲ ಪ್ರಕರಣಗಳಲ್ಲಿ ಜಾಮೀನಿನ ಮೇಲೆ ಬಿಡುಗಡೆಯಾಗಿದ್ರು. ನಂತರ ತಮ್ಮ ಮಗನ ಅಂಕಪಟ್ಟಿಯನ್ನ ನಕಲಿ ಮಾಡಿದ ಶತ್ರು ಆಸ್ತಿ ಪ್ರಕರಣಕ್ಕಾಗಿ ಅವರನ್ನ ಮತ್ತೆ ಜೈಲಿಗೆ ಕಳಿಸಲಾಯಿತು. ಅವರು ಜೈಲಿನಲ್ಲಿದ್ದಾಗ ಲೋಕಸಭೆ ಚುನಾವಣೆಗಳು ನಡೆದವು. ಅಝಂ ಖಾನ್ ಬಲವಾದ ಪ್ರಭಾವ ಹೊಂದಿದ್ದ ರಾಂಪುರದಲ್ಲಿ ಬೇರೆ ಅಭ್ಯರ್ಥಿಗೆ ಅವರ ಅನುಮತಿ ಇಲ್ಲದೆ ಟಿಕೆಟ್ ನೀಡಲಾಯಿತು. ಬಿಡುಗಡೆ ಬಳಿಕ ಅಝಂ ಖಾನ್ ಮಾಧ್ಯಮಗಳಿಗೆ ಯಾವುದೇ ಹೇಳಿಕೆ ನೀಡಲಿಲ್ಲ. ಅವರು ಜನರ ಶುಭಾಶಯಗಳನ್ನು ಸ್ವೀಕರಿಸಿ ಮುಂದೆ ಸಾಗಿದ್ರು. ಆದರೆ ಸಮಾಜವಾದಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಅಖಿಲೇಶ್ ಯಾದವ್ ಅವರು ಅಝಂ ಖಾನ್ ಬಿಡುಗಡೆಯ ಕುರಿತು ಹೇಳಿಕೆ ನೀಡಿದ್ದಾರೆ. ಅಝಂ ಖಾನ್ ಅವರನ್ನು ಕೂಡ ಬಿಡುಗಡೆ ಮಾಡಲಾಗಿದೆ. ಇದಕ್ಕಾಗಿ ನಾನು ನ್ಯಾಯಾಲಯಕ್ಕೆ ಧನ್ಯವಾದ ಹೇಳೋಕೆ ಬಯಸ್ತೇನೆ. ಅವರಿಗೆ ನ್ಯಾಯ ಸಿಗತ್ತೆ ಅನ್ನೋದು ನಮ್ಮ ನಂಬಿಕೆಯಾಗಿತ್ತು. ಅವರಿಗಿವತ್ತು ನ್ಯಾಯ ದೊರೆತಿದೆ. ಭವಿಷ್ಯದಲ್ಲಿ ಅವರ ಎಲ್ಲ ಪ್ರಕರಣಗಳು ಇತ್ಯರ್ಥವಾಗತ್ತೆ ಅಂತ ನಾವು ಭಾವಿಸ್ತೇವೆ ಅಂತ ಹೇಳಿದ್ದಾರೆ.
आज ही हम लोग देख रहे हैं कि समाजवादी पार्टी के नेता आदरणीय आजम खान साहब, उनकी भी रिहाई हो चुकी। इसके लिए मैं कोर्ट को धन्यवाद देना चाहता हूं और यही हम समाजवादियों का भरोसा था कि कोर्ट न्याय करेगा और उन्हें न्याय मिलेगा। हमें उम्मीद है कि आने वाले समय में एक भी झूठा मुकदमा या इस तरह का सरकार जो लगातार भारतीय जनता पार्टी की और वहां का विधायक, खासकर जो रामपुर का विधायक, वो भारतीय जनता पार्टी के लोग मिलकर के और एक ऐसा अधिकारी जिसको एक्सटेंशन पे एक्सटेंशन पे एक्सटेंशन पे एक्सटेंशन पे एक्सटेंशन, कम बोला है मैंने, लगातार मिला है, वो अन्याय नहीं करेंगे। हमारे समाजवादियों के लिए खुशी का समय है कि जहां पर वो आज रिहा होकर के आज जेल से रिहा हुए हैं वो।
ಅಝಂ ಖಾನ್ ಬಿಡುಗಡೆ ಬಳಿಕ ಹಲವಾರು ಪ್ರತಿಕ್ರಿಯೆಗಳು ಬಂದಿವೆ. ಉತ್ತರ ಪ್ರದೇಶದ ಉಪಮುಖ್ಯಮಂತ್ರಿ ಕೇಶವ್ ಮೌರ್ಯ ತಮ್ಮ ಇನ್ಸ್ಟಾಗ್ರಾಂ ಹ್ಯಾಂಡಲ್ನಲ್ಲಿ ಮೊಹಮ್ಮದ್ ಅಝಂ ಖಾನ್ ಎಸ್ಪಿಯಲ್ಲೇ ಉಳಿದ್ರೂ ಅಥವಾ ಬಿಎಸ್ಪಿಗೆ ಸೇರಿದ್ರು 2027ರಲ್ಲಿ ಎಸ್ಪಿ ಮತ್ತು ಬಿಎಸ್ಪಿ ಎರಡೂ ಪಕ್ಷಗಳ ಸೋಲು ಖಚಿತ ಅಂತ ಬರೆದಿದ್ದಾರೆ. ಅಝಂ ಖಾನ್ ವಿರುದ್ಧ ಇರುವ 104 ಪ್ರಕರಣಗಳ ಪೈಕಿ 93 ರಾಂಪುರದಲ್ಲೇ ಇವೆ. ಉಳಿದ 11 ಕಂದಾಯ ಪ್ರಕರಣಗಳು, 59 ಪ್ರಕರಣಗಳು ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯದಲ್ಲಿ, 19 ಸೆಷನ್ಸ್ ನ್ಯಾಯಾಲಯದಲ್ಲಿ, ಇತರ ಜಿಲ್ಲೆಗಳಲ್ಲಿ 3 ಪ್ರಕರಣಗಳಿವೆ. 12 ಪ್ರಕರಣಗಳು ಇತ್ಯರ್ಥವಾಗಿವೆ. 2020ರಲ್ಲಿ ಪ್ರಚೋದನಕಾರಿ ಭಾಷಣ ಮಾಡಿದ್ದಕ್ಕಾಗಿ ಅವರಿಗೆ 2 ವರ್ಷಗಳ ಜೈಲು ಶಿಕ್ಷೆ ವಿಧಿಸಲಾಯಿತು. ಅದು ಅವರು ಶಾಸಕ ಸ್ಥಾನ ಕಳೆದುಕೊಳ್ಳೋಕೆ ಕಾರಣ ಆಯಿತು. ಅಝಂ ಖಾನ್ ಅವರನ್ನ ಮೊದಲು ರಾಂಪುರ ಜೈಲಿಗೆ ಕಳಿಸಲಾಯಿತು. ಅಲ್ಲಿಂದ ಅವರನ್ನ ಭದ್ರತಾ ಕಾರಣಗಳಿಗಾಗಿ ಸೀತಾಪುರ ಜೈಲಿಗೆ ಸ್ಥಳಾಂತರಿಸಲಾಯಿತು. ಅಝಂ ಖಾನ್ ಅವರಿಗೆ 2022ರಲ್ಲಿ ಜಾಮೀನು ನೀಡಲಾಯಿತು. ಇದರ ನಂತರ ಒಂದು ಪ್ರಕರಣದಲ್ಲಿ ಶಿಕ್ಷೆಗೊಳಗಾದ ನಂತರ ಅಝಂ ಖಾನ್ ಅಕ್ಟೋಬರ್ 18, 2023ರಂದು ಶರಣಾದರು. ನಂತರ ಅವರನ್ನ ರಾಂಪುರ ಜೈಲಿಗೆ ಮತ್ತು ನಂತರ ಸೀತಾಪುರ ಜೈಲಿಗೆ ಸ್ಥಳಾಂತರಿಸಲಾಯಿತು. 2020ರಿಂದ 25ರ ಅವಧಿಯಲ್ಲಿ ಸುಮಾರು 4 ವರ್ಷಗಳ ಕಾಲ ಜೈಲಿನಲ್ಲಿ ಕಳೆದ್ರು. ಈಗ ಅಝಂ ಖಾನ್ ಅವರ ಮೌನಕ್ಕೆ ಕಾರಣ ಏನು ಅಂತ ಯಾರಿಗೂ ತಿಳಿದಿಲ್ಲ. ಅಝಂ ಖಾನ್ ಅವರ ಪತ್ನಿ ಮಾಯಾವತಿಯನ್ನ ಭೇಟಿಯಾಗಿದ್ದರ ಬಗ್ಗೆ ಮಾತುಗಳಿವೆ. ಈ ಎಲ್ಲ ಪ್ರಶ್ನೆಗಳಿಗೆ ಯಾವುದೇ ಉತ್ತರ ಇಲ್ಲ. ಅಝಂ ಖಾನ್ ಸಮಾಜವಾದಿ ಪಕ್ಷದ ಸ್ಥಾಪಕ ಸದಸ್ಯ. ಸಮಾಜವಾದಿ ಪಕ್ಷದ ಗುರಿಗಳನ್ನ ಸಾಧಿಸೋಕೆ ದೀರ್ಘ ಹೋರಾಟ ನಡೆಸಿದವರು. ಅಖಿಲೇಶ್ ಯಾದವ್ ಮಾತಾಡಿದಾಗಲೆಲ್ಲ ಅವರನ್ನ ಸಮರ್ಥಿಸ್ತಾರೆ. ಆದರೆ ಈಗ ಅಝಂ ಖಾನ್ ಅವರನ್ನ ಬಿಡುಗಡೆ ಮಾಡಲಾಗಿದೆ. ಟಿಕೆಟ್ ಹಂಚಿಕೆ ಬಗ್ಗೆ ಈಗಾಗಲೇ ಅಸಮಾಧಾನ ಇತ್ತು. ಈ ಹಿಂದೆ ಅಝಂ ಖಾನ್ ಬಲವಾದ ಪ್ರಭಾವ ಬೀರಿದ್ರು. ಬಹುಶಃ 2022ರ ಚುನಾವಣೆಯಲ್ಲಿ ಕೆಲ ಸ್ಥಾನಗಳನ್ನ ನೀಡಿರಬಹುದು. ಅವರ ಮಗನಿಗೂ ಟಿಕೆಟ್ ನೀಡಲಾಗಿದೆ. ಅನೇಕ ವಿಷಯಗಳು ಬದಲಾಗಿವೆ. ಆದರೆ ಲೋಕಸಭೆ ಚುನಾವಣೆಯಲ್ಲಿ ಅಝಂ ಖಾನ್ ಅವರು ಅಖಿಲೇಶ್ ಯಾದವ್ ಅವರನ್ನ ರಾಂಪುರದಿಂದ ಸ್ಪರ್ಧಿಸುವಂತೆ ಬಯಸಿದ್ರು. ಆದರೆ ಅಖಿಲೇಶ್ ಯಾದವ್ ಸ್ವತಃ ಸ್ಪರ್ಧಿಸಲಿಲ್ಲ ಅಥವಾ ಅವರ ಕುಟುಂಬದಿಂದ ಯಾರನ್ನೂ ಸ್ಪರ್ಧೆ ಮಾಡೋಕೆ ಬಿಡ್ಲಿಲ್ಲ. ಬಿಜೆಪಿಯೇತರ ವ್ಯಕ್ತಿ ಮತ್ತು ದೆಹಲಿಯ ಸಂಸದ್ ಮಾರ್ಗದಲ್ಲಿರುವ ಮಸೀದಿಯ ಇಮಾಮ್ ಆಗಿದ್ದ ಮೊಹಬುಲ್ಲಾ ಅವರನ್ನ ಅಲ್ಲಿಂದ ಕಣಕ್ಕಿಳಿಸಿ ಗೆಲ್ಲಿಸಿದ್ರು. ಅಝಂ ಖಾನ್ ಅವರ ಪಾಳೆಯವೂ ಅವರನ್ನ ವಿರೋಧಿಸಿತ್ತು ಅಂತ ಹೇಳಲಾಗಿದೆ. ಆದರೆ ಮುಸ್ಲಿಂ ಮತಗಳು ವಿಭಜನೆ ಆಗಲಿಲ್ಲ ಮತ್ತು ಅವರು ಸರ್ವಾನುಮತದಿಂದ ಎಸ್ಪಿ ಕಾಂಗ್ರೆಸ್ ಮೈತ್ರಿಕೂಟಕ್ಕೆ ಮತ ಹಾಕಿದ್ರು. ಅಝಂ ಖಾನ್ ಅವರ ಕೋರಿಕೆ ಮೇರೆಗೆ ಮೊರಾದಾಬಾದ್ ಸ್ಥಾನವನ್ನ ಅವರ ಆಪ್ತ ಸ್ನೇಹಿತ ರುಚಿ ವೀರಾಗೆ ನೀಡಲಾಯಿತು. ಅವರು ಅಝಂ ಖಾನ್ ಅವರನ್ನ ಸ್ವಾಗತಿಸೋಕೆ ಬಂದಿದ್ರು. ಅಝಂ ಖಾನ್ ಅವರ ಪ್ರಭಾವ ಅವರು ನಿರೀಕ್ಷೆ ಮಾಡಿದಷ್ಟು ಕಾಲ ಉಳಿಲಿಲ್ಲ. ಮುಂದಿನ ದಿನಗಳಲ್ಲಿ ಅಝಂ ಖಾನ್ ಎಸ್ಪಿಯಲ್ಲಿ ಉಳಿತಾರಾ ಅಥವಾ ಬಿಎಸ್ಪಿಗೆ ಹೋಗ್ತಾರಾ ಅನ್ನೋ ಪ್ರಶ್ನೆಗಳಿವೆ. ಒಂದು ಕಾಲದಲ್ಲಿ 207 ಸ್ಥಾನಗಳನ್ನ ಹೊಂದಿದ್ದ ಮತ್ತು ಸರ್ಕಾರ ರಚಿಸಿದ ಸ್ಥಳದಲ್ಲಿ ಬಿಎಸ್ಪಿ ಕೇವಲ ಒಂದು ಸ್ಥಾನಕ್ಕಿಳಿದಿದೆ. ಮಾಯಾವತಿ ಕೂಡ ತಮ್ಮ ರಾಜಕೀಯ ಬಲವನ್ನ ಹುಡುಕುತ್ತಿದ್ದಾರೆ ಮತ್ತು ಅಝಂ ಖಾನ್ ತಮ್ಮ ಜೀವನ ಮತ್ತು ರಾಜಕೀಯ ವೃತ್ತಿ ಜೀವನದಲ್ಲಿ ಅತ್ಯಂತ ಕೆಳಮಟ್ಟದಲ್ಲಿದ್ದಾರೆ. ಹಾಗಾದ್ರೆ ಇಬ್ಬರು ಒಟ್ಟಾಗಿ ಪಶ್ಚಿಮ ಉತ್ತರ ಪ್ರದೇಶದಲ್ಲಿ ಹೊಸ ಮೈತ್ರಿಯನ್ನ ಮಾಡ್ಕೊಳ್ತಾರ ಅಥವಾ ಅಝಂ ಖಾನ್ ಸಮಾಜವಾದಿ ಪಕ್ಷದಲ್ಲೇ ಉಳಿದ್ರೆ ಅವರ ಪಾತ್ರ ಏನು? ಈಗ ಸಮಾಜವಾದಿ ಪಕ್ಷವನ್ನ ಸಂಪೂರ್ಣವಾಗಿ ನಿಯಂತ್ರಿಸುವ ಅಖಿಲೇಶ್ ಯಾದವ್ ಕೂಡ ತಮ್ಮ ಚಿಕ್ಕಪ್ಪ ಶಿವಪಾಲ್ ಜೊತೆಗಿದ್ದಾರೆ. ಶಿವಪಾಲ್ ಅವರ ಮಗ ಆದಿತ್ಯ ಯಾದವ್ ಕೂಡ ಬಂದಾದ ಸಂಸದರಾಗಿದ್ದಾರೆ. ಸಮಾಜವಾದಿ ಪಕ್ಷದಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಆದ್ರೆ ಅಝಂ ಖಾನ್ ಆಗಮನ ಅವರ ಎಲ್ಲ ನಿಲುವನ್ನ ಬದಲಾಯಿಸತ್ತ. ಅವರು ಮೌನವಾಗಿರುವ ರೀತಿಯ ರಾಜಕಾರಣಿಯಲ್ಲ. ಅವರನ್ನ ಒಮ್ಮೆ ಮಿನಿ ಸಿಎಂ ಅಂತಾನೆ ಕರೆಯಲಾಗ್ತಿತ್ತು. ಅವರು ಅಖಿಲೇಶ್ ಯಾದವ್ ಸರ್ಕಾರ ಮತ್ತು ಮುಲಾಯಂ ಸಿಂಗ್ ಯಾದವ್ ಅವರ ಸರ್ಕಾರದಲ್ಲಿ ಅತ್ಯಂತ ಶಕ್ತಿಶಾಲಿ ಖಾತೆಗಳನ್ನ ಹೊಂದಿದ್ರು. ಹಾಗಾದ್ರೆ ಅವರು ಮೌನವಾಗಿರ್ತಾರಾ ಅಥವಾ ಅಖಿಲೇಶ್ ಯಾದವ್ ಅವರಿಗೆ ವಿಷಯಗಳನ್ನ ವಿವರಿಸ್ತಾರಾ? ಅಝಂ ಖಾನ್ ಬಿಡುಗಡೆ ಖಂಡಿತವಾಗಿಯೂ ಪಶ್ಚಿಮ ಉತ್ತರ ಪ್ರದೇಶದ ರಾಜಕೀಯವನ್ನ ಬಿಸಿ ಮಾಡಿದೆ.
ಈಗ ಅಝಂ ಖಾನ್ ಬಿಎಸ್ಪಿ ಸೇರ್ತಾರೋ ಇಲ್ವೋ ಅನ್ನೋದೇ ಪ್ರಶ್ನೆ. ಅವರು ಬಹಳ ಹಿರಿಯ ರಾಜಕಾರಣಿ, ಆದರೆ ಅವರು 104 ಪ್ರಕರಣಗಳನ್ನು ಎದುರಿಸುತ್ತಿದ್ದಾರೆ. ಇವೆಲ್ಲವೂ ರಾಜಕೀಯ ಪಿತೂರಿಯ ಭಾಗವಾಗಿ ಅವರ ವಿರುದ್ಧ ದಾಖಲಾಗಿವೆ ಅಂತ ಹೇಳಲಾದ ಪ್ರಕರಣಗಳಾಗಿವೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.